ಕೃಷಿಯನ್ನ ಉದ್ಯಮವಾಗಿ ಪರಿಗಣಿಸಿದಾಗ ಮಾತ್ರ ರೈತರು ಕೃಷಿಯಲ್ಲೂ ಲಾಭ ಪಡೆಯಲು ಸಾಧ್ಯ. ಕರ್ನಾಟಕ ಸರ್ಕಾರ, ಜಿಲ್ಲಾ ಪಂಚಾಯತ್, ಚೈತನ್ಯ ರೂರಲ್ ಡೆವಲಪ್ಮೆಂಟ್ ಸೊಸೈಟಿಯ ಕೃಷಿ ಇಲಾಖೆಗಳ ನಬಾರ್ಡ್, ಪಶುಸಂಗೋಪನೆ ಇಲಾಖೆ, ಮೀನುಗಾರಿಕೆ ಇಲಾಖೆ ಇವರೆಲ್ಲರ ಸಹಯೋಗದಲ್ಲಿ ರೈತರ ಉತ್ಪಾದಕರ ಕಂಪನಿಗಳು ಪ್ರಾರಂಭವಾಗಿದ್ದು, ಜಿಲ್ಲಾ ಮಟ್ಟದ ಕಾರ್ಯಾಗಾರ ಆಯೋಜಿಸಲಾಗಿತ್ತು. ಈ ಕಾರ್ಯಕ್ರಮವನ್ನು ಜಿಲ್ಲಾಧಿಕಾರಿ ಗುರುದತ್ ಹೆಗಡೆ ಉದ್ಘಾಟಿಸಿದರು. ಹಾಗೂ ಈ ಕಾರ್ಯಾಗಾರದಲ್ಲಿ ಗುರುದತ್ ಹೆಗಡೆ, ಶಿವಮೊಗ್ಗ ಜಿಲ್ಲಾಧಿಕಾರಿಗಳು ಬಿಟಿ ಬದ್ರೀಶ್, C E O Chaitanya rural development society Shivamogga, Hemanth N I A S ಕಾರ್ಯನಿರ್ವಾಹಕ ಅಧಿಕಾರಿಗಳು ಸೇರಿದಂತೆ ಇನ್ನೂ ಹಲವರು ಉಪಸ್ಥಿತರಿದ್ದರು.
ಅವತ್ತು ನನಗೆ ಭೇಟಿಯಾದಾಗ ಹೇಳಿದ್ರು, ಇದನ್ನ ನಾವು ನಮಗೊಂದು ಹೊರೆ ಅಂತ ನೋಡೋಕ್ಕಿಂತ ಅಲ್ವಾ, ಕೃಷಿಯನ್ನ ನಾವು ಬಹಳ ವರ್ಷದಿಂದ ಒಂದು ಭಾವನೆ ಇಂಪ್ರೂವ್ ಮಾಡ್ಕೊಳ್ಳೋಣ, ಸಂಘಟಿತರಾಗಿ ನಾವು ಕೆಲಸ ಮಾಡೋಣ, ನಾವು ಆಸ್ ಅ ಗ್ರೂಪ್ ಒಂದು ಬಿಸ್ನೆಸ್ ಮೈಂಡೆಡ್ ಆಗಿ ನಾವು ಮಾಡಕ್ ಸ್ಟಾರ್ಟ್ ಮಾಡಿದ್ರೆ ಕೃಷಿ ರಂಗಕ್ಕೆ ಇನ್ನಷ್ಟು ಸಾಕಷ್ಟು ಬೆನಿಫಿಟ್ಸ್ ಬರೋ ಸಾಧ್ಯತೆ ಇದೆ. ಹಾಗೆ ಪ್ರೊಡ್ಯೂಸರ್ಸ್ ಆರ್ the centres, ಯಾರು ಪ್ರೊಡಕ್ಷನ್ ಮಾಡ್ತಾರೆ, ನೀವು ಕೃಷಿ ಮಾಡೋ ಮಾರ್ಕೆಟ್ ಅನ್ನು ಸಹಿತ ತಾವು ಮ್ಯಾನಿಪುಲೇಟ್ ಮಾಡಬೇಕು, ಆ ಸ್ಥಿತಿ ಬರಬೇಕು ಅನ್ನೋದು ನಮ್ಮ ಉದ್ದೇಶ. ಈ ತಾವು ಕಂಟ್ರೋಲ್ ಮಾಡಕ್ ಪರಿಸ್ಥಿತಿ ಬಂತಂದ್ರೆ ತಮಗೆ ಅದರಿಂದ ಬಹಳಷ್ಟು ಅಡ್ವಾಂಟೇಜ್ ಸಿಗುತ್ತೆ. ಸೊ ಈ ಎಫ್ ಪಿ ಒಗಳು ಸಹಿತ ಈಗ ಕೇವಲ ಎಫ್ ಪಿ ಒಗಳು ಆಗೋದಲ್ಲ, ಕಂಗ್ಲೋಮರೇಟ್ ಕಂಗ್ಲೋಮರೇಟ್ ಅಂದ್ರೆ ಕೊಡ್ತೀವಿ. ಈ ಕೋಆಪರೇಟಿವ್ ಸೊಸೈಟಿಗಳಲ್ಲಿ ಅವ್ಯವಹಾರಗಳಾಯ್ತು, ಅದಾಯ್ತು, ಅಕೌಂಟ್ ಸರಿ ಮೇಂಟೈನ್ ಮಾಡಿಲ್ಲ, ಈ ತರದೆಲ್ಲ ಕಂಪ್ಲೇಂಟ್ಸ್ ನೋಡ್ತಾ ಇದ್ದಾರೆ. ಬಟ್ ಎಫ್ ಪಿ ಒಸ್ ಅಲ್ಲಿ ಹಾಗೆ ಆಗದ್ ಬೇಡ, ಒಳ್ಳೆ ರೀತಿಯಿಂದ ಶಿಸ್ತಿನಿಂದ ಮಾಡೋಣ. ನಿಮಗೆ ಏನು ಟ್ರೈನಿಂಗ್ ಅಗತ್ಯ ಇದೆ ಅದೆಲ್ಲ ಸಹಾಯ ನಾವು ಮಾಡ್ತೀವಿ. ನಾನು ಈಗಾಗಲೇ ಸಿ ಅವ್ರ ಜೊತೆ ಡಿಸ್ಕಸ್ ಮಾಡ್ತಾ ಇದ್ದೆ, ಬೇಕಾದ್ರೆ ನಮ್ಮ ಸರ್ಕಾರಿ ವ್ಯವಸ್ಥೆಯಲ್ಲೂ ಸಹಿತ ತಮಗೆ ಕೆಪಾಸಿಟಿ ಬಿಲ್ಡಿಂಗ್ ಏನೇ ಸಹಾಯ ಬೇಕು ಅದನ್ನ ಮಾಡ್ಸೋಣ. ಆಮೇಲೆ ಎಲ್ಲರಿಗೂ ಗೊತ್ತಿದ್ದಾರೆ, ನಮ್ಮ ನಬಾರ್ಡ್ ಅವರು ಇದ್ದಾರೆ, ಬೇರೆ ಬೇರೆ ಇಲಾಖೆಯವರು ಬಂದಿದ್ದಾರೆ. ತಾವು ಎಲ್ಲರನ್ನೂ ನಾವು ಕರೆಸಿರೋ ಉದ್ದೇಶ ಅಂತಂದ್ರೆ, ಈಗ ವೈಯಕ್ತಿಕವಾಗಿ ರೈತರಿಗೆ ಸಾಕಷ್ಟು ಬೆನಿಫಿಟ್ಸ್ ಸರ್ಕಾರಗಳು ಕೊಡ್ತಾ ಇದೆ. F P Os as a groups ನೀವು ಹೇಗೆ ನಮ್ಮ ಗವರ್ಮೆಂಟ್ ಬೆನಿಫಿಟ್ ಸ್ಕೀಮ್ಸ್ ಅನ್ನ ಬೆನಿಫಿಟ್ ಅನ್ನ ತಗೊಳಕ್ ಸಾಧ್ಯ ಆಗುತ್ತೆ ಅನ್ನೋದ್ರ ಬಗ್ಗೆ ನಾವು ಸ್ವಲ್ಪ ಚರ್ಚೆ ಮಾಡಬೇಕಾಗತ್ತೆ. ಇದರಲ್ಲಿ ನಾವು ಸಹಿತ ಅಧಿಕಾರಿಗಳು ಸಹಿತ ಇದರಲ್ಲಿ ಕಲಿಯೋದು ಬಹಳ ಇದೆ. ನಮಗೆ ಈ ಈ ಪರ್ಟಿಕ್ಯುಲರ್ ಯೋಜನೆ ಹೇಳಿದ್ರೆ ನಮ್ಮ ಅಧಿಕಾರಿಗಳು ಹೌದು ನನ್ಗೆ ಇಷ್ಟು ಟಾರ್ಗೆಟ್ ಬಂತು, ಹತ್ತು ಜನ ಟಾರ್ಗೆಟ್, ಅದ್ರಲ್ಲಿ ಇಷ್ಟು ಜನ ಎಸ್ ಸಿ ಎಸ್ ಟಿ ಕೊಡ್ಬೇಕು, ಇಷ್ಟು ಜನ ಮಹಿಳೆಯರು ಕೊಡ್ಬೇಕು, ಇಷ್ಟು ಜನ ಅಂತವ್ರಿಗೆ ಕೊಡ್ಬೇಕು, ಈ ತಾಲೂಕಿಗೆ ಇಷ್ಟು ಟಾರ್ಗೆಟ್, ಆ ಡಿ ಸಿ ಇಷ್ಟು ಹೇಳಿದ್ದಾರೆ, ಎಂ ಎಲ್ ಇಷ್ಟು ಹೇಳಿದ್ದಾರೆ, ಆ ರೀತಿ ನಾವು ಮೈಂಡ್ ಸೆಟ್ ಅಲ್ಲಿ ಹೋಗ್ತಾ ಇದ್ದೀವಿ. ಬಟ್ ಆಕ್ಚುಲಿ ರೈತರಿಗೆ ಎಲ್ಲಿ ಫೀಲ್ಡ್ ಅಲ್ಲಿ ಎಷ್ಟು ಅನುಕೂಲ ಆಗ್ತಾ ಇದೆ ಅದನ್ನ ನಾವು ನೋಡ್ತಾ ಇಲ್ಲ. ಅದೇ ನಾವು ಒಂದು ಎಫ್ ಪಿ ಒ ಮಾಡಿದ್ರೆ ನೀವು ನೋಡಿ ಇಪ್ಪತ್ತೇಳು ಸಾವಿರ ಜನ ಅಲ್ಲಿ ಇದ್ದಾರೆ ಅಂತ ಹೇಳ್ತೀರಾ. ಒಂದು ಎಫ್ ಪಿ ಒ ನಾವೇನಾದ್ರು ಒಂದು ಲೋನ್ ಮಾಡಿಸ್ಬಿಟ್ರೆ ಇಪ್ಪತ್ತೇಳು ಸಾವಿರ ಜನಕ್ಕೆ ನಾವು ಬೆನಿಫಿಟ್ ಮಾಡ್ದಂಗ ಆಗುತ್ತೆ ಅಲ್ವಾ? ನಾವು ಇಪ್ಪತ್ತೇಳು ಟಾರ್ಗೆಟ್ ಮಾಡೋಕ್ಕಿಂತ ಇಪ್ಪತ್ತೇಳು ಸಾವಿರ ಜನಕ್ಕೆ ನಾವು ಡೈರೆಕ್ಟ್ ಅಂದ್ರೆ ಇಂಡೈರೆಕ್ಟ್ ಆಗಿ ಬೆನಿಫಿಟ್ ಮಾಡೋ ರೀತಿ ಆಗುತ್ತೆ. ಸೊ ನಾವು ಅಧಿಕಾರಿಗಳು ಸಹಿತ ಇನ್ಮೇಲೆ ನಮ್ಮ ಸರ್ಕಾರಿ ಯೋಜನೆಗಳನ್ನ ಈ ರೀತಿ ಒಳ್ಳೆಯ ಎಫ್ ಪಿ ಒಗಳು ಯಾರಿರ್ತಾರೆ ಅವ್ರಿಗೆ ಯಾವ ರೀತಿ ಸಹಾಯ ಮಾಡಬೇಕು ಅನ್ನೋದು ಒಂದು ನಾವು ಯೋಚನೆ ಮಾಡೋ ಟೈಮ್ ಬಂದಿದೆ. ಅದರಿಂದ ತಾವಿಬ್ರು ಜೊತೆ ಕೂತ್ಕೊಂಡು ಇವತ್ತು ತಾವು ಡಿಸ್ಕಷನ್ ಮಾಡಿ ತಮ್ದು ಏನು ಸಹಾಯ ಬೇಕು ನಮ್ಮಿಂದ, ಏನು ತಮ್ಗೆ ನಾವು ಅಂದ್ರೆ ನಮ್ಮ ನಾವು ಏನೇನ್ ಚೇಂಜಸ್ ಮಾಡ್ಕೋಬಹುದು ಸರ್ಕಾರಿ ವ್ಯವಸ್ಥೆಯಲ್ಲಿ ಲೋಕಲಿ ಅಟ್ಲೀಸ್ಟ್ ನಾವು ಏನ್ ನಿಮ್ಗೆ ಹೇಗೆ ಹೆಲ್ಪ್ ಮಾಡ್ಬೋದು ಅದ್ರ ಬಗ್ಗೆ ಒಂದು ಡಿಟೇಲ್ ಆಗಿ ಚರ್ಚೆ ಮಾಡಿ ಒಂದು ಕಾಂಕ್ರೀಟ್ ಪಾಯಿಂಟ್ಸ್ ತಾವು ಇವತ್ತು ಅರೈವ್ ಆದ್ರೆ ನಮಗೂ ಸಹಿತ ನಮ್ಗೆ ಹೆಲ್ಪ್ ಮಾಡಕ್ಕಾಗತ್ತೆ. ಮತ್ತೆ ನಾವು ಸಹಿತ ನಿಮ್ಗೆ ಹೇಗೆ ಮುಂದೆ ಎಫ್ ಪಿ ಒಗಳನ್ನ ಟ್ರೀಟ್ ಮಾಡ್ಬೇಕು ಅನ್ನೋದು ಸಹಿತ ನಮ್ಮ ಅಧಿಕಾರಿಗಳಿಗೆ ಗೊತ್ತಾಗತ್ತೆ ಅಂತ ನಾನು ಅನ್ಕೊಂಡಿದ್ದೀನಿ. ಈಗಾಗಲೇ ಸಾಕಷ್ಟು ಸಲ ಅಪ್ರೋಚ್ ಮಾಡೋದು ಸಹಿತ ನಮ್ಮ ಅಧಿಕಾರಿಗಳ ಸಹ ಸುಮಾರಷ್ಟು ಸ- ಸಲಹೆ ಅಂದ್ರೆ ಸಪೋರ್ಟ್ ಸಿಗ್ಲಿಲ್ಲ ಅನ್ನೋದು ಕೆಲವರು ಭಾವನೆಯಲ್ಲಿದೆ.
ಓಕೆ, ಹಾಂ, ಎಲ್ಲರೂ ನಮಸ್ಕಾರ. ಇವತ್ತು ಕರ್ನಾಟಕ ಸರ್ಕಾರ, ಜಿಲ್ಲಾ ಪಂಚಾಯತು ಮತ್ತು ಚೈತನ್ಯ ರೂರಲ್ ಡೆವಲಪ್‌ಮೇಂಟ್ ಸೊಸೈಟಿ ಮತ್ತು ಕೃಷಿಗೆ ಸಂಬಂಧಪಟ್ಟಂಥ ಇಲಾಖೆಗಳು, ಕೃಷಿ ಇಲಾಖೆ, ತೋಟಗಾರಿಕೆ ಇಲಾಖೆ, ನಬಾರ್ಡು, ಪಶುಸಂಗೋಪನೆ ಇಲಾಖೆ ಮತ್ತು ಮೀನುಗಾರಿಕೆ ಇಲಾಖೆ ಇವರ ಒಂದು ಸಹಯೋಗದಲ್ಲಿ ನಾವಿವತ್ತು ರೈತ ಉತ್ಪಾದಕರ ಕಂಪನಿಗಳು, ಶಿವಮೊಗ್ಗ ಜಿಲ್ಲೆಯಲ್ಲಿ ಏನು ರೈತ ಉತ್ಪಾದಕರ ಕಂಪನಿ ನಲವತ್ತೊಂಬತ್ತು ರೈತ ಉತ್ಪಾದಕ ಕಂಪನಿಗಳು ಪ್ರಾರಂಭ ಆಗಿದೆ. ಅದರ ಒಂದು ಒಕ್ಕೂಟವನ್ನು ನಾವು ಪ್ರಾರಂಭ ಮಾಡಿದ್ದೇವೆ. ಸಹೋದಯ ಅಂತೇಳಿ ರೈತ ರೈತ ಉತ್ಪಾದಕರ ಕಂಪನಿಗಳ ಒಕ್ಕೂಟವನ್ನು ಪ್ರಾರಂಭ ಮಾಡಿದ್ದೇವೆ. ಮುಖ್ಯವಾಗಿ ರೈತ ಉತ್ಪಾದಕರ ಕಂಪನಿಗಳ ಕೆಲಸ ಅಂತ ಹೇಳಿದರೆ, ರೈತ ಉತ್ಪಾದಕರ ಕಂಪನಿಗಳು ರೈತರಿಂದ ರಚನೆ ಆಗಿರೋಂಥ ಒಂದು ಕಂ ಕಂಪನಿಗಳು, ಕಂಪನಿ ಆ್ಯಕ್ಟಲ್ಲಿ ನೋಂದಣಿ ಆಗಿರ್ತಕ್ಕಂಥದ್ದು. ಮುಖ್ಯ ಉದ್ದೇಶ ರೈತ ಉತ್ಪಾದಕ ಕಂಪನಿಗಳು ರೈತರಿಗೆ ಬೇಕಾದಂಥ, ಕೃಷಿಗೆ ಬೇಕಾದಂಥ ಪರಿಕರಗಳನ್ನು, ಗುಣಮಟ್ಟದ ಪರಿಕರಗಳನ್ನು ಕಡಿಮೆ ಬೆಲೆಯಲ್ಲಿ ಅವರಿಗೆ ಕೊಡಬೇಕು, ಸಿಗು ಸಿಗುವಂತೆ ಮಾಡಬೇಕಂತ, ನೇರವಾಗಿ ಕಂಪನಿ ತಯಾರಕರಿಂದ ಖರೀದಿ ಮಾಡಿ ಅವರಿಗೆ ತಲುಪಿಸ್ಬೇಕಂತ. ಮತ್ತು ರೈತರು ಏನು ಬೆಳೀತಾರೆ ಆ ಬೆಳೆದಂಥ ಉತ್ಪನ್ನಗಳನ್ನು ಮಾರುಕಟ್ಟೆಗೆ ನೇರವಾಗಿ ಅವರು ಯಾವುದೇ ಮಧ್ಯವರ್ತಿಗಳ ಇಲ್ಲದೆ ನೇರವಾಗಿ ಅವರೇ ಅದನ್ನು ಮಾರುಕಟ್ಟೆಗೆ ತಲುಪಿಸ್ಬೇಕು. ಮತ್ತು ಆ ಉತ್ಪನ್ನಗಳಲ್ಲಿ ಏನು ಉತ್ಪಾದನೆ ಮಾಡ್ತಾರೆ, ಉತ್ಪಾದನೆ ಮುಖಾಂತರ ಕೆಲವೊಂದು ಉತ್ ಉತ್ಪನ್ನಗಳನ್ನು ಏನು ತಯಾರು ಮಾಡೋಕ್ಕಾಗತ್ತೆ ಆ ಉತ್ಪನ್ನಗಳನ್ನು ಕೂಡ ತಯಾರು ಮಾಡಿ ಮಾರುಕಟ್ಟೆಗೆ ಕೊಡುವಂಥದ್ದು, ಗ್ರಾಹಕರಿಗೆ ತಲುಪಿಸುವಂಥ ಕೆಲಸವನ್ನು ರೈತ ಉತ್ಪಾದಕ ಕಂಪನಿಗಳು ಮಾಡಬೇಕೆಂಬ ಉದ್ದೇಶದಿಂದ ರಚನೆ ಆಗಿರೋಂಥದ್ದು. ಇದಕ್ಕೆ ಮುಖ್ಯವಾಗಿ ನಮಗೆ ಈ ಕೆಲಸವನ್ನು ಮಾಡಬೇಕಂತೇಳಿ ರೈತ ಉತ್ಪಾದಕ ಕಂಪನಿಗಳು ರಚನೆ ಆಯಿತು. ಚೈತನ್ಯ ಸಂಸ್ಥೆ ಜಿಲ್ಲೆಯಲ್ಲಿ ಇದ್ರದ್ದು ಜವಾಬ್ದಾರಿ ತಗೊಂಡು ಮುಂದೆ ತಗೊಂಡೋಯ್ತು. ಆ ನಿಟ್ಟಿನಲ್ಲಿ ಇವಾಗ ಆ ರೈತ ಉತ್ಪಾದಕ ಕಂಪನಿಗಳು ಏನು ಸವಾಲುಗಳಿತ್ತು, ಆ ಸವಾಲುಗಳನ್ನು ಓವರ್ಕಮ್ ಮಾಡಲಿಕ್ಕೆ ಅವರು ಒಂದೊಂದೇ ರೈತ ಉತ್ಪಾದಕ ಕಂಪನಿಗಳು, ಒಬ್ಬ ರೈತ ಉತ್ಪಾ ರೈತರು ಇದನ್ನು ಚಾಲೆಂಜನ್ನು ಓವರ್ಕಮ್ ಮಾಡೋಕ್ಕಾಗಲ್ಲ ಅಂತೇಳಿ ಉತ್ಪಾದಕ ಕಂಪನಿ ಆಯಿತು. ಐನೂರಿಂದ ಸಾವಿರ ಜನ ರೈತರು ಸೇರಿ ಉತ್ಪಾದಕ ಕಂಪನಿ ರಚನೆ ಆಯಿತು. ಈಗ ಐನೂರು ಜನ ಸಾವಿರ ಜನ ಇರ್ತಕ್ಕಂಥ ರೈತ ಉತ್ಪಾದಕ ಕಂಪನಿಗಳು ಎಲ್ಲ ಸೇರಿ ಒಕ್ಕೂಟವನ್ನು ರಚನೆ ಮಾಡಿರೋಂಥದ್ದು. ಒಕ್ಕೂಟದ ಮುಖಾಂತರ ನಾವು ಸಮಸ್ಯೆಗಳನ್ನು ಪರಿಹಾರ ಮಾಡಬೇಕು ಅಂತೇಳಿ ರಚನೆ ಆಗಿರ್ತಕ್ಕಂಥದ್ದು. ಆ ನಿಟ್ಟಿನಲ್ಲಿ ನಾವು ಉದ್ದೇಶ ಇಟ್ಕೊಂಡು ಇವತ್ತು ಕಾರ್ಯಾಗಾರ ಒಂದು ಜ ಅಧಿಕಾರಿಗಳೊಂದಿಗೆ ಮತ್ತು ಜಿಲ್ಲಾ ಮಟ್ಟದ ಏನು ಜಿಲ್ಲಾಧಿಕಾರಿಗಳು ಮತ್ತು ಮುಖ್ಯ ಕಾರ್ಯನಿರ್ವಹಣಾ ಅಧಿಕಾರಿಗಳು ಏನಿದ್ದಾರೆ ಅವರೊಟ್ಟಿಗೆ ಒಂದು ನಮಗಿರ್ತಕ್ಕಂಥ ಸಮಸ್ಯೆಗಳು.
ಇವತ್ತಿನ ದಿನ ಜಿಲ್ಲಾಧಿಕಾರಿಗಳು ಹಾಗೂ ಜಿಲ್ಲಾ ಪಂಚಾಯತ್ನ ಸಿ ಒಗಳು ಅವ್ರ ಜೊತೆ ಸಹೋದಯ ರೈತ ಉತ್ಪಾದಕ ಸಂಸ್ಥೆಗಳ ಒಕ್ಕೂಟದ್ದು ನಮ್ಮ ಲೋಗೋ ಹಾಗೂ ಟ್ಯಾಗ್ಲೈನ್ಗಳನ್ನು ಇವತ್ತು ನಾವು ಲಾಂಚ್ ಮಾಡಿದ್ವಿ. ಶಿವಮೊಗ್ಗದಲ್ಲಿ ಸುಮಾರು ನಲವತ್ತೇಳು ಎಫ್ ಪಿ ಒಗಳು ಬೇರೆ ಬೇರೆ ಎಲ್ಲ ತಾಲೂಕುಗಳಲ್ಲಿ ಇದೆ. ಸುಮಾರಷ್ಟು ರೈತ ಉತ್ಪಾದಕ ಕಂಪನಿಗಳು ಈ ಇವತ್ತಿನ ದಿನ ಸುಮಾರಷ್ಟು ಸಮಸ್ಯೆಗಳನ್ನು, ಸವಾಲುಗಳನ್ನು ಎದುರಿಸ್ತಾ ಇದೆ. ಅದರಲ್ಲಿ ಒಂದು ಬಂಡವಾಳದ ಕೊರತೆ ಇರಬಹುದು, ಅಥವಾ ಮೂಲ ಸೌಕರ್ಯ ನಿರ್ಮಾಣದ ಕೊರತೆ ಇರ್ಬೋದು, ಅಥವಾ ಅವರಿಗೆ ತಾಂತ್ರಿಕತೆಯ ಲಭ್ಯತೆ ಅಥವಾ ಅದರದ್ದು ನಾಲೆಡ್ಜಿನ ಕೊರತೆ ಇರ್ಬೋದು, ಸುಮಾರಷ್ಟು ಸವಾಲುಗಳನ್ನು ಎದುರಿಸ್ತಾ ಇದೆ. ಈ ಸವಾಲುಗಳನ್ನು ಹೇಗೆ ಅವುಗಳನ್ನು ನಾವು ಸಾಲ್ವ್ ಮಾಡಬೇಕು ಅಂತ ಹೇಳ್ಬಿಟ್ಟು ಯೋಚನೆ ಮಾಡಿದಾಗ ಇದಕ್ಕೆಲ್ಲದಕ್ಕೂ ಸೇರಿ ಒಂದು ಫೆಡ್ರೇಷನ್ ಮಾಡಬೇಕು ಅಂತ ಹೇಳಿ ನಿರ್ಧಾರ ಮಾಡಿ ತಗೊಂಡಂಥ ಹೆಜ್ಜೆ ಇದು. ಇದರಿಂದ ಸುಮಾರಷ್ಟು.
ಬಗ್ಗೆ, ಎಫ್ ಪಿ ಒ ಬಗ್ಗೆ ಎಷ್ಟು?
ನಾನು ಬೇಗೊಳ್ಳಿ ಸತೀಶ್ ಅಂತ ಹೇಳಿ ಮಂಡಗದ್ದೆ ರೈತ ಉತ್ಪಾದಕ ಕಂಪನಿಯ ವ್ಯವಸ್ ವ್ಯವಸ್ಥಾಪಕ ನಿರ್ದೇಶಕ, ಸಹೋದಯ ರೈತ ಉತ್ಪಾದಕ ಒಕ್ಕೂಟದ ಉಪಾಧ್ಯಕ್ಷನಾಗಿ ಕೂಡ ಜವಾಬ್ದಾರಿ ಇದೆ. ಈ ಸಹೋದಯ ರೈತ ಉತ್ಪಾದಕ ಒಕ್ಕೂಟ ಅಂತ ಏನು ಹೇಳಿದೆ, ಅದು ನಮ್ಮ ಬದ್ರೀಶ್ ಅವರ ಕನಸಿನ ಕೂಸು ಅಂತ ಅಂದ್ಕೊಳ್ತೀನಿ. ಈ ನಮಗೆ ಮೊದಲು ಪ್ರಾರಂಭದಲ್ಲಿ ಇದರ ಮುಖ್ಯ ಉದ್ದೇಶ ತಿಳಿತಾ ಇರಲಿಲ್ಲ. ಆದರೆ ಫೆಡರೇಷನ್ ಅಂತ ಏನು ಬೇರೆ ಬೇರೆ ಸಹಕಾರ ಸಂಸ್ಥೆಗಳ ಮೂಲಕ ಕಾರ್ಯಗತ ಆಗ್ತಾ ಇದೆ, ಅದು ಇಲ್ಲಿ ಶಿವಮೊಗ್ಗ ಜಿಲ್ಲೆಯಿಂದ ಪ್ರಾರಂಭ ಆಗಿ ರೈತ ಉತ್ಪಾದಕ ಕಂಪನಿಗಳ ಒಕ್ಕೂಟ ರಾಜ್ಯ ಮಟ್ಟದಲ್ಲೂ ಹೋಗಿ ಅದಕ್ಕೆ ಸಾಕಷ್ಟು ಬಲವರ್ಧನೆ, ರೈತ ಉತ್ಪಾದಕ ಕಂಪನಿಗಳ ಬಲವರ್ಧನೆ ಹಾಗೂ ಕಾರ್ಯಾಗಾರ ಅತಿ ಯಶಸ್ವಿಯಾಗಿ ನಡೀಲಿ ಅಂತ ಹೇಳಿ ನಾನು ಈ ಸಮಯದಲ್ಲಿ ಈ ನಮ್ಮ ರೈತ ಉತ್ಪಾದಕ ಕಂಪನಿ ಮಂಡಗದ್ದೆ.
ಬಹಳಷ್ಟು ಮುಂಚೂಣಿಯಲ್ಲಿ.